Swada Sarovarake ಸ್ವಾಗತ. ನಾನು ಲತಾ ಜಯರಾಮ್. ನಮಸ್ಕಾರ ವೀಕ್ಷಕರೇ. ಈ ಚಳಿಗೆ ಮತ್ತು ಈ ಅವರೆಕಾಯಿ ಸೀಸನ್ಗೆ ಬಿಸಿ ಬಿಸಿಯಾಗಿ ಅವರೆಕಾಯಿ ಅಕ್ಕಿ ತರಿ ಉಪ್ಪಿಟ್ಟು ಮಾಡಿಕೊಂಡ್ರೆ ತಿನ್ನಕ್ಕೆ ಹೆಂಗಿರುತ್ತೆ ಹೇಳಿ? ಆ ಅವರೆಕಾಯಿ ಸೊಗಡು, ಈ ಚಳಿ ಮತ್ತು ಅಕ್ಕಿ ತರಿ ಮಾಡ್ಕೊಂಡು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನಿವತ್ತು ಸಾಂಪ್ರದಾಯಿಕ ರೀತಿಯಲ್ಲಿ, ಅಂದರೆ ಟ್ರೆಡಿಷ್ನಲ್ ವೇನಲ್ಲಿ ಅಕ್ಕಿ ತರಿ ಹಾಕ್ ಅವರೆಕಾಯಿ ಉಪ್ಪಿಟ್ಟು ಮಾಡಿ ತೋರಿಸ್ತಾ ಇದ್ದೀನಿ. ಮಾಡೋದು ಬಹಳ ಸುಲಭ, ತುಂಬ ರುಚಿಯಾಗಿರುತ್ತೆ. ಅವರೆಕಾಯಿ ಸೀಸನ್ ಅಲ್ವಾ, ಅದಕ್ಕೋಸ್ಕರ ಮಾಡ್ಕೊಳ್ಳೋದು ಈ ಸಮಯದಲ್ಲಿ ಉತ್ತಮ. ಹೇಗೆ ಮಾಡೋದು ಅಂತ ನಿಮಗೆಲ್ಲದನ್ನು ಡೀಟೇಲಾಗಿ ಹೇಳ್ತೀನಿ. ನಮ್ಮ ಸ್ವಾದ ಸರೋವರ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ಎಲ್ಲರೂ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಮಗೆ ಸಪೋರ್ಟ್ ಮಾಡಿ. ಈಗ ಅಕ್ಕಿ ತರಿ ಅವರೆಕಾಯಿ ಉಪ್ಪಿಟ್ಟು ಮಾಡೋದು ನೋಡೋಣ ಬನ್ನಿ. ಸಾಂಪ್ರದಾಯಿಕವಾಗಿ ಅವರೆಕಾಯಿ ಅಕ್ಕಿ ತರಿ ಉಪ್ಪಿಟ್ಟು ಮಾಡೋಕ್ಕೆ ನಾ ಮೊದಲಿಗೆ ಒಂದು ಟೀ ಸ್ಪೂನಷ್ಟು ಕರಿ ಮೆಣಸು ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಂಡ್ಬಿಡೋಣ. ಒಂದು ಟೀ ಸ್ಪೂನ್ ಜೀರಿಗೆ, ಮೆಣಸು ಚೆನ್ನಾಗಿ ಹುರಿದಿದೆ, ಒಳ್ಳೆ ಪರಿಮಳ ಬರ್ತಾ ಇದೆ ಅದರದ್ದು. ಈಗ ಒಂದು ಟೀ ಸ್ಪೂನ್ ಜೀರಿಗೆನೂ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳೋಣ. ಜೀರಿಗೆ ಮೆಣಸು ಎರಡು ಚೆನ್ನಾಗಿ ಹುರಿದಿದೆ, ಚುಟಿಪಿಟಿ ಅಂತ ಇದೆ. ಇವಾಗ ಇದನ್ನು ಒಂದು ಪಕ್ಕಕ್ಕೆ ಇಟ್ಬಿಡೋಣ, ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ. ಇವಾಗ ನಾವೊಂದು ಅರ್ಧ ಕೆ ಜಿಯಷ್ಟು ಅವರೆಕಾಳು, ಸುಲದ ಕಾಳು ಅರ್ಧ ಕೆ ಜಿ ಅಷ್ಟಿದೆ, ಅದನ್ನು ತೊಗೊಂಡಿದ್ದೀನಿ. ಅದನ್ನು ಕುಕ್ಕರಲ್ಲಿ ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ಅವರೆಕಾಳು ಹಾಕಿದ್ಮೇಲೆ ನಾನು ಒಂದು ಲೋಟದಷ್ಟು ಅಕ್ಕಿ ತರಿ ಇಟ್ಕೊಂಡಿದ್ದೀನಿ. ಸೊ ಒಂದು ಲೋಟ ಅಕ್ಕಿ ತರಿಗೆ ಒಂದು ಮೂರುವರೆ ಲೋಟದಷ್ಟು ನೀರು ಹಾಕಬೇಕು. ಅದರೊಳಗೆ ಈಗ ಒಂದು ಲೋಟದಷ್ಟು ನೀರು ನಾನು ಈ ಅವರೆಕಾಯಿಗೆ ಹಾಕ್ತಾ ಇದ್ದೀನಿ. ಇದ್ರ ಜೊತೆಗೆ ಒಂದೆರಡು ಕರಿಬೇವು ಮತ್ತು ಒಂದೆರಡು ಮೆಣಸಿನ್ಕಾಯಿ. ಒಂದು ಲೋಟದಷ್ಟು ನೀರು ಕಡಿಮೆ ಆಗುತ್ತೆ ಅನ್ಸತ್ತೆ, ಅದಕ್ಕೆ ಇನ್ನೊಂದು ಸ್ವಲ್ಪ, ಇನ್ನೊಂದು ಅರ್ಧ ಲೋಟದಷ್ಟು ನೀರು ಹಾಕೋತಾ ಇದ್ದೀನಿ. ನೀರು ಹಾಕ್ಕೊಂಡು ಇದಕ್ಕೆ ಒಂಚೂರು ಚಿಟಕಿ ಉಪ್ಪು ಹಾಕೊಳ್ಳೋಣ. ಇವಾಗ ಉಪ್ಪು ಹಾಕ್ಕೊಂಡು ಮೂರು ವಿಸಿಲ್ ಬರುವಷ್ಟು ಸ್ವಲ್ಪ ಹಾಕೊಳ್ಳೋಣ. ಓಕೆ, ಸೊ that ಆ ಉಪ್ಪು ಅವರೆಕಾಯಿ ಒಳಗೆ ಹೋಗಿ ಊರ್ಕೊಳ್ಳಿ ಅಂತ ಹೇಳಿ ಹಾಕಿ ಈಗ ಮೂರು ವಿಸಿಲ್ ಬರುವಷ್ಟು ಕೂಗಿಸ್ಕೊಳ್ಳೋಣ. ಕುಕ್ಕರಲ್ಲಿ ಅವರೆಕಾಯಿ ಬೇಯೋದೊಳಗೆ ಈ ಕಡೆ ಒಂದು ಬಾಣಲಿನಲ್ಲಿ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅಕ್ಕಿ ತರಿಗೆ ಎಣ್ಣೆ ಜಾಸ್ತಿ ಬೇಕಾಗತ್ತೆ. ಎಣ್ಣೆ ಕಾಯ್ತಾ ಇದೆ, ಅಷ್ಟರೊಳಗೆ ನಾವು ಎರಡು ಟೀ ಸ್ಪೂನಷ್ಟು ಸಾಸಿವೆ, ಎರಡು ಟೀ ಸ್ಪೂನಷ್ಟು ಕಡಲೆಬೇಳೆ, ಒಂದು ಟೀ ಸ್ಪೂನಷ್ಟು ಉದ್ದಿನಬೇಳೆ, ಒಂದು ಟೀ ಸ್ಪೂನಷ್ಟು ಜೀರಿಗೆ ಹಾಕೊಂಡು ಒಂದು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋಣ. ಇವಾಗ ಒಂದು ಎರಡು ಮೆಣಸಿನ್ಕಾಯಿ ಪೀಸ್ ಪೀಸ್ ಮಾಡಿಟ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಕರಿಬೇವು ತೊಳ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಇವಾಗ ಒಂದು ಲೋಟದಷ್ಟು ಅಕ್ಕಿ ತರಿ ತೊಗೊಂಡಿದ್ದೀನಿ. ಇದು ವಿಜಯ್ ಅಕ್ಕಿ ತರಿ, ರಾ ರೈಸ್ ಅಕ್ಕಿ ತರಿ ವಿಜಯ್ ಇದು. ಇದು ಅಂಗಡಿನಲ್ಲಿ ಸಿಗತ್ತೆ. ಅದನ್ನೇ ತೊಗೊಂಡ್ಬಂದು ಇದನ್ನು ಇವಾಗ ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡ್ಬಿಡೋಣ. ಗಮ್ಮಂತ ಪರಿಮಳ ಬರಬೇಕು. ಅಕ್ಕಿ ತರಿ ಚೆನ್ನಾಗಿ ಹುರಿದಿದೆ. ಈ ಗ್ಯಾಸ್ ಆಫ್ ಮಾಡಿದ್ದೀನಿ. ಆ ಕಡೆ ಕುಕ್ಕರು ಮೂರು ಸಲ ಕೂಗಿದೆ. ಸ್ವಲ್ಪ ಪ್ರೆಷರ್ ಇಳಿಯೋವರೆಗೂ ಕಾಯೋಣ, ಆಮೇಲೆ ಮುಂದುವರ್ಸ್ಕೊಳ್ಳೋಣ ನಮ್ಮ ಅಕ್ಕಿ ತರಿ ಅವರೆಕಾಯಿ ಉಪ್ಪಿಟ್ಟನ್ನ. ವೀಕ್ಷಕರೇ, ಅವರೆಕಾಯಿ ಚೆನ್ನಾಗಿ ಬೆಂದಿದೆ. ಈಗ ನೋಡಿ, ಹಿಂಗೆ ಪ್ರೆಸ್ ಮಾಡಿದ್ರೆ ಹೀಗೆ ಮೆತ್ತಗಾಗೋಗ್ಬೇಕು. ತುಂಬ ಪಿಚ ಪಿತ ಅಂತಲೂ ಆಗಬಾರ್ದು, ಹೀಗೆ ಮೆತ್ತಗಾದರೆ ಆಯಿತು. ಇವಾಗ ಇದಕ್ಕೆ ನಾನು ಅವರೆಕಾಯಿ ಬೇಯಿಸ್ಬೇಕಾದ್ರೆ ಒಂದೂವರೆ ಲೀಟ್ರ್ ಸಾರಿ ಒಂದೂವರೆ ಲೋಟ ನೀರು ಹಾಕ್ಕೊಂಡಿದ್ದೆ. ಸೊ ನಾನು ಈ ಲೋಟದಲ್ಲಿ ತಗೊಂಡಿದ್ನಲ್ಲ, ಮೂರುವರೆ ಲೋಟ ನೀರು ಬೇಕು ಅಂತ ಹೇಳಿದ್ದೆ. ಇನ್ನು ಎರಡು ಲೋಟ ನೀರಷ್ಟು ನಾನು ಈ ಪಾತ್ರೆಯಲ್ಲೇ ಅಳೆದಿಟ್ಕೊಂಡಿದ್ದೀನಿ. ಇವಾಗ ಈ ನೀರನ್ನು ಸೇರಿಸ್ಬಿಟ್ಟು ಸ್ವಲ್ಪ ಗ್ಯಾಸ್ ಹಚ್ಚೋಣ. ನೀರು ಚೆನ್ನಾಗಿ ಕುದೀತಾ ಇದೆ. ಇವಾಗ ನಾನು ಆರು ಹಸಿ ಮೆಣಸಿನ್ಕಾಯಿ ತೊಗೊಂಡಿದ್ದೆ ಅಂತ ಹೇಳಿದ್ನಲ್ಲ, ಅದು ಎರಡು ಭಾಗದಲ್ಲಿ ಹಾಕ್ಕೊಂಡಿದ್ದೆ. ಇನ್ನು ಕಡೆಗೆ ಇಷ್ಟು ಉಳಿದಿದೆ, ಅದನ್ನು ಹಾಕೊಂಡ್ಬಿಡೋಣ. ಜೊತೆಗೆ ಹತ್ತೆಷ್ಟು ಕರಿಬೇವು ತೊಗೊಂಡಿದ್ದೆ, ಎರಡು ಸಲ ಹಾಕ್ಕೊಂಡಿದ್ದೆ, ಉಳಿದ ಕರಿಬೇವು ಹಾಕೊಂಡ್ಬಿಡೋಣ ಇವಾಗ. ಮತ್ತೆ ಒಂದು ಸಣ್ಣ ತೆಂಗಿನಕಾಯಿ ತೊಗೊಂಡು ಅದ್ರ ತುರುಳು ತೆಗೆದಿಟ್ಕೊಂಡಿದ್ದೀನಿ. ಒಂದು ತೆಂಗಿನಕಾಯಿ ತುರಿನ ಪೂರ್ತಿ ಇದಕ್ಕೆ ಹಾಕ್ಬಿಟ್ಟು ಒಂದು ಎರಡು ನಿಮಿಷ ಮುಚ್ಚಿಟ್ಬಿಡೋಣ. ಕುಕ್ಕರ್ ಮುಚ್ಚಿಬಿಟ್ರೆ ಆ ತೆಂಗಿನಕಾಯಿ ಚೆನ್ನಾಗಿ ಜೊತೆಗೆ ಬೇ ಬೇಯತ್ತೆ. ತೆಂಗಿನಕಾಯಿ ಜೊತೆಗೆ ನೀರು ಕುದೀತಾ ಇದೆ. ಇವಾಗ ನಾವು ಒಂದು ಸ್ವಲ್ಪ ಗಟ್ಟಿ ಹಿಂಗನ್ನ ಕರಗಿಸ್ಕೊಂಡು ಇಟ್ಕೊಂಡಿದ್ದೀನಿ. ಸಾಫ್ಟ್ ಹಿಂಗಿದೆಯಲ್ಲ, ಅದನ್ನು ಕರಗಿಸ್ಕೊಂಡು ಇಟ್ಕೊಂಡಿದ್ದೀನಿ, ಅದನ್ನು ಹಾಕೋಣ. ಈ ಹಿಂಗೆಲ್ಲ ನಿಮ್ಮ ರುಚಿಗೆ ಅನುಸಾರವಾಗಿ ಹಾಕಿ. ಮತ್ತು ಆ ಜೀರಿಗೆ ಮೆಣಸೇನು ನಾನು ಹುರಿದಿಟ್ಕೊಂಡಿದ್ನಲ್ಲ, ಅದನ್ನು ಪುಡಿ ಮಾಡಿಟ್ಕೊಂಡಿದ್ದೀನಿ, ನೈಸ್ ಪುಡಿ ಮಾಡಿಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ಬಿಡೋಣ. ಇದು ಸೇರಿಸೋ ಕಾರಣ ಏನಂದರೆ, ಅವರೆಕಾಯಿ ವಾಯು, ಭಾಳ ಜನರಿಗೆ ಅವರೆಕಾಯಿ ತಿಂದರೆ ಹೊಟ್ಟೆ ನೋವು ಬರುತ್ತೆ ಅಂತ ಹೇಳ್ತಾರೆ. ಸೊ ಅದನ್ನೆಲ್ಲ ಶಮನ ಮಾಡೋಕ್ಕೆ ಈ ಕರಿ ಮೆಣಸು ಮತ್ತು ಜೀರಿಗೆ ಇದನ್ನು ಹಾಕಿ ಒಂದ್ಸಲ ಮಿಕ್ಸ್ ಮಾಡೋಣ. ಮತ್ತು ನಿಂಬೆಹಣ್ಣು ರಸ, ಒಂದು ಅರ್ಧ ನಿಂಬೆಹಣ್ಣು ರಸ ತೊಗೊಂಡಿದ್ದೀನಿ, ಅದನ್ನು ಇವಾಗಲೇ ಹಾಕೊಂಡ್ಬಿಡ್ತೀನಿ. ಇವಾಗಲೇ ಹಾಕೊಂಡ್ಬಿಟ್ರೆ ಅದು ಚೆನ್ನಾಗಿ ಕುದ್ದು ಅಕ್ಕಿ ತರಿ ಜೊತೆಗೆ ಚೆನ್ನಾಗಿ ಮಿಶ್ರಣ ಆಗುತ್ತೆ. ಒಂದು ಕಡೆ ಹುಳಿ ಒಂದು ಕಡೆ ಇಲ್ದಿರೋ ಹಂಗಾಗೋದಿಲ್ಲ. ಇದು ಜೊತೆಗೆ ಹಾಕ್ಬಿಟ್ರೆ ಚೆನ್ನಾಗಿರುತ್ತೆ. ಕಡೆಯದಾಗಿ ಒಂದು ಟೀ ಸ್ಪೂನಷ್ಟು ತುಪ್ಪ, ಘಮ ಬರುತ್ತೆ ಚೆನ್ನಾಗಿ. ಮತ್ತು ನಾ ತಗೊಂಡಿರೋ ಅಕ್ಕಿ ತರಿ ಅಕಾರ್ಡಿಂಗ್ಲಿ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳೋಣ. ಕಡೆಯದಾಗಿ ಇವಾಗ ನಾವು ಒಂದು ಸ್ವಲ್ಪ ಗ್ಯಾಸ್ ಸಣ್ಣ ಮಾಡಿಬಿಟ್ಟು ಅಕ್ಕಿ ತರಿ ಏನು ಹುರಿದಿಟ್ಕೊಂಡಿದ್ದೀನಲ್ಲ ಅದನ್ನು ಸ್ವಲ್ಪ ಸ್ವಲ್ಪವಾಗಿ ಸೇರಿಸ್ಕೊಳ್ಳೋಣ.
ಸ್ವಲ್ಪ ಸ್ವಲ್ಪ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಮುಚ್ಚಿ ಮುಚ್ಚಿಟ್ಬಿಟ್ರೆ ನಮ್ಮ ಅಕ್ಕಿತರಿ ಉಪ್ಪಿಟ್ಟು ರೆಡಿ ಆಗುತ್ತೆ. ವೀಕ್ಷಕರೇ, ಒಂದು ಮೂರು ನಿಮಿಷ ಮುಚ್ಚಿಟ್ಟಿದ್ದೆ ನೋಡಿ, ಪೂರ್ತಿ ಬೆಂದಿದೆ. ಎಷ್ಟು ಸಾಫ್ಟ್ ಆಗಿದೆ ನೋಡಿ. ಅವ ಇದು ಅಕ್ಕಿತರಿ ಉಪ್ಪಿಟ್ಟು ಅಂದರೆ ಹೀಗೆ ಸ್ವಲ್ಪ ಮೆತ್ತ ಮೆತ್ತಗಿರಬೇಕು. ತುಂಬ ಉದುದ್ರ ಆಗಿದ್ರೆ ತಿನ್ನಕ್ಕೆ ಚೆನ್ನಾಗಿರಲ್ಲ. ನಾನು ಅವರೆಕಾಯಿ ಹಾಕಿರೋದ್ರಿಂದ ಇದಕ್ಕೆ ಶುಂಠಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಲಿಲ್ಲ, ಯಾಕಂದರೆ ಅವರೆಕಾಯಿ ಸೊಗಡು ವಾಸನೆ ಎದ್ದು ಕಾಣಲಿ ಅನ್ನೋದಕ್ಕೋಸ್ಕರ. ನೀವು ಹೀಗೆ ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಅದು ಸೆಲ್ಫಿ ಡಿಶ್ ಅಂತ ಹೇಳ್ಬೋದು. ಅದು ಪುಡಿಗೆ ಬೇರೆ ಹಾಕಿರೋದ್ರಿಂದ ಬರೀ ಅಷ್ಟೇ ತಿನ್ಬೋದು. ಬೇಕಿತ್ತು ಅಂದರೆ ನೀವು ಬೇಕಾದರೆ ಚಟ್ನಿ ಜೊತೆಗೆ ಮಾಡ್ಕೊಂಡು ತಿನ್ಬೋದು, ಅಥವಾ ಗಟ್ಟಿ ಮೊಸರು ಜೊತೆಗೂ ಚೆನ್ನಾಗಿರುತ್ತೆ. ಡಬ್ಬಿಗಳಿಗಂತೂ ಈ ಅವರೆಕಾಯಿ ಸೀಸನ್ ಒಳಗೆ ತುಂಬ ಚೆನ್ನಾಗಿರುತ್ತೆ. ಸೀಸನ್ ಒಳಗೆ ಎಷ್ಟಾಗುತ್ತೋ ಅಷ್ಟು ಅವರೆಕಾಯಲ್ಲಿ ಏನೇನು ಬೆ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ ಇದೆಯೋ ಅದನ್ನೆಲ್ಲ ಮಾಡ್ಕೊಂಬಿಡೋದು ಒಳ್ಳೆಯದು. ಎಷ್ಟು ಹೇಳಿ ನಮ್ಮ ಈ ವಿಡಿಯೋ ಮುಗಿಸ್ತೀನಿ. ಮುಂದಿನ ವಿಡಿಯೋ ಸಿಗೋಣ. ಅಷ್ಟವರೆಗೂ ಹ್ಯಾಪಿ ಅಕ್ಕಿತರಿ ಅವರೆಕಾಯಿ ಉಪ್ಪಿಟ್ಟು ಈಟಿಂಗು ಮಾಡ್ಕೊಳ್ಳಿ ನೀವು ಮನೆಯಲ್ಲಿ ಎಲ್ಲರೂ ಕೂಟು ಸಂತೋಷವಾಗಿ ಸವಿರಿ. ಮತ್ತೆ ಮುಂದಿನ ವಿಡಿಯೋ ಸಿಗೋಣ. ಅಷ್ಟವರೆಗೂ ನಮಸ್ಕಾರಗಳು.